Audio Jungle. Audio Jungle.
ಧಾರ್ಮಿಕ ಮೌಲ್ಯಗಳ ಸಂವರ್ಧನೆಗಾಗಿ ದಸರಾ ಸಮಾರಂಭ ಶ್ರೀ ರಂಭಾಪುರ ಜಗದ್ಗುರುಗಳು. ಇದೇ ಅಕ್ಟೋಬರ್ ಮೂರರಿಂದ ಹನ್ನೆರಡರವರೆಗೆ ನರೇಗಲ್ಲಿನ ಅಬ್ಬಿಗೇರಿ ಗ್ರಾಮದಲ್ಲಿ ನಡೆಯಲಿರುವ ಶರನ್ನವರಾತ್ರಿ ದಸರಾ ದರ್ಬಾರ್ ಮುಂದೆ ನಡೆಯುವ ಎಲ್ಲ ದರ್ಬಾರ್ಗಳಿಗೆ ವಿಶೇಷ ಮಾದರಿಯಾಗಲಿದೆ. ಇಂದಿನ ಈ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡ ನಮಗೆ ಈ ವಿಶ್ವಾಸ ಮೂಡಿದೆ. ಶರನ್ನವರಾತ್ರಿ ದಸರಾ ದರ್ಬಾರ್ನ ಎಲ್ಲ ಸಿದ್ಧತೆಗಳು ಇಂದಿನಿಂದಲೇ ಭರದಿಂದ ನಡೆಯಲಿದೆ ಅಂತ ರಂಭಾಪುರಿ ಜಗದ್ಗುರುಗಳಾದ ಶ್ರೀ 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 ಒಂದು ಸಾವಿರದ ಎಂಟು ಡಾಕ್ಟರ್ ವೀರ ಸೋಮೇಶ್ವರ ಮಹಾಸ್ವಾಮೀಜಿಗಳವರು ಹೇಳಿದರು. ಅವರು ಇಲ್ಲಿನ ಸಮೀಪದ ಅಬ್ಬಿಗೇರಿ ಹಿರೇಮಠದಲ್ಲಿ ನಡೆದ ದಸರಾ ದರ್ಬಾರ್ ಪೂರ್ವಭಾವಿ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನವನ್ನು ನೀಡಿದರು. ಅನ್ನದಾಸೋಹದಲ್ಲಿ ಅಬ್ಬಿಗೇರಿ ಗ್ರಾಮ ಯಾವಾಗಲೂ ಕೂಡ ಮುಂದೆ ಇರುತ್ತೆ. ಇಂದು ಸೋಮಶೇಖರ ಶಿವಾಚಾರ್ಯರ ಕಾಲದಿಂದಲೂ ಪ್ರಸಿದ್ಧಿಯಾದ ಸೋಮಶೇಖರ ಶಿವಾಚಾರ್ಯರ ಒಂದು ಸಮಾಜಕ್ಕೆ ಅಪಾರ ಭಕ್ತ ವತ್ಸಲರಾಗಿದ್ದ ಅವರು ಎಂದಿಗೂ ಕೂಡ ಭಕ್ತರ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸಿದವರು. ಅವರ ಬಹಳ ದಿನಗಳ ಕನಸು ಬರುವ ಮೂರರಿಂದ ಅಬ್ಬಿಗೇರಿಯಲ್ಲಿ ಅಕ್ಟೋಬರ್ನಲ್ಲಿ ಸಾಕಾರಗೊಳ್ಳಲಿದೆ. ಅವರ ಸತ್ಯ ಸಂಕಲ್ಪದಂತೆ ಈ ಕಾರ್ಯ ನಡೆಯಲಿದ್ದು, ಇದಕ್ಕೆ ರೋಣ ಶಾಸಕ ಜಿ ಎಸ್ ಪಾಟೀಲ್ ಅವರು ಪ್ರೇರಕ ಶಕ್ತಿಯಾಗಿದ್ದಾರೆ ಎಂದರು. ಸ್ವಾಗತ ಸಮಿತಿ ಅಧ್ಯಕ್ಷ ಶಾಸಕ ಜಿ ಎಸ್ ಪಾಟೀಲ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ವೇದಿಕೆಯ ಮೇಲೆ ಹಂಪಸಾಗರ ಶ್ರೀಗಳು, ನರೇಗಲ್ನ ಹಿರೇಮಠದ ಶ್ರೀಗಳು, ಸಂಗೊಳ್ಳಿಯ ಶ್ರೀಗಳು, ಅಬ್ಬಿಗೇರಿಯ ಯಲ್ಲಾಲಿಂಗೇಶ್ವರರು ಹಾಗೂ ಇನ್ನು ಮುಂತಾದ ಶ್ರೀಗಳವರು, ಧುರೀಣರಾದ ವಾಯ್ ಎಸ್ ಪಾಟೀಲ್ ಅವರು ಹಾಗೂ Veeresha Kugu Chandra Balihallimath, doctor R V Basavaradder, doctor R K Gachchinamath, Sangayya Ratimani ಇನ್ನು ಮುಂತಾದ ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಗದಗ ಜಿಲ್ಲೆಯಾದ್ಯಂತ ಅನೇಕ ಸಾರ್ವಜನಿಕರು ಗ್ರಾಮಗಳಲ್ಲಿ ಪಾಲ್ಗೊಂಡಿದ್ದರು. ಗಣ್ಯರು ಶ್ರೀ ಪೀಠದ ಗಂಗಾಧರ ಶಾಸ್ತ್ರೀಜಿಗಳು ಪ್ರಾರ್ಥಿಸಿದರು. ಶಿಕ್ಷಕ ಮಲ್ಲಿಕಾರ್ಜುನ ಗುಗ್ಗುರಿ ಅವರು ಸ್ವಾಗತಿಸಿದರು. ಬಸವರಾಜ ವೀರಾಪುರ್ ಅವರು ನಿರೂಪಣೆ ಮಾಡಿ ವಂದಿಸಿದರು. ವರದಿ media head S V Sankanagoudar.